ಭಾರತಿ ಇವತ್ತಿನ ದಿನ ತುಂಬಾ ಖುಷಿಯಾಗಿರ್ತಾಳೆ ಯಾಕೆ ಅಂದ್ರೆ ಇವತ್ತಿನ ದಿನ ಅವಳ ದೊಡ್ಡ ಮಗಳು ಕಾವಿಂಗೆ ಹುಡ್ಗ ಬರ್ತಾ ಇದ್ದಾನೆ ರೀ ಇನ್ನು ಎಷ್ಟೊತ್ತಾಗ್ಬೋದು ಅವ್ರು ಬರೋದು ನಮ್ ಕಾವಿನ ನೋಡಕ್ ಬರೋ ಹುಡುಗ ಹೇಗಿದ್ದಾನೆ ಅಂತ ನೋಡ್ಬೇಕು ರೀ ಪಾಪ ನನ್ನ ಮಗಳು ಅವಳು ಕೂಡ ಕಾಯ್ತಾ ಇದ್ದಾಳೆ ಆಹಾ ಭಾರತಿ ಬರ್ತಾಳೆ ನಾನು ಅವ್ರಿಗೋಸ್ಕರನೇ ಕಾಯ್ತಾ ಇದೀನಲ್ಲ ನೀನ್ ಅಡುಗೆ ಎಲ್ಲ ಸಿದ್ಧತೆ ತಾನೆ ಓ ನಿಮಗ್ ಗೊತ್ತಿಲ್ವಾ ನಾನೊನ್ ಕೆಲ್ಸಕ್ಕೆ ಕೈ ಹಾಕಿದ್ರೆ ಮುಗಿಸ್ತಾನೆ ಬಿಡೋದಿಲ್ಲ ಅದು ಅಲ್ಲದೆ ನನ್ನ ಮುದ್ದು ಮಗಳು ನೋಡೋದಕ್ಕೆ ಹುಡುಗ ಬರ್ತಾ ಇದ್ದಾರೆ ಅವ್ರಿಗೋಸ್ಕರ ನಾನು ಏನು ಮಾಡ್ದಂಗಿರ್ತೀನ ಅಡ್ಗೆ ಎಲ್ಲಾ ರೀ ಆಮೇಲೆ ನಿನ್ ಫ್ರೆಂಡು ಚೆನ್ನಾಗಿರೋ ಹುಡುಗನೇ ನೋಡಿರ್ತರ್ತಾನೆ ನನ್ನ ಮಗಳಿಗೆ ಏನೇನೋ ಹೇಳ್ಬಿಟ್ಟಿದ್ದೀನಿ ಒಳ್ಳೆ ಹುಡುಗನ್ನೇ ನೋಡಿರ್ತಾರೆ ನಿನ್ನ ನನ್ನ ಆಗೋ ಹುಡುಗ ರಾಜ್ಕುಮಾರ್ ಕುಮಾರ್ ತರ ಇರ್ತಾನೆ ಅಂತ ನಾನು ಹೇಳ್ಬಿಟ್ಟಿದ್ದೀನಿ ರೀ ಏನೋ ಹೇಳ್ಬಿಟ್ಟಿದ್ದೀನಿ ನಾನು ಕೂಡ ಹುಡುಗನ್ ನೋಡಿಲ್ಲ ಆಮೇಲೆ ಹೆಚ್ಚು ಕಮ್ಮಿ ಆಗ್ಬಾರ್ದು ನೋಡಿ ಅವಳನ್ನ ಮದ್ಯ ಒಪ್ಸೋದಕ್ಕೆ ನಾನು ಎಷ್ಟು ಕಷ್ಟ ಪಟ್ಟಿದೀನಿ ಗೊತ್ತಾ ಏನಾಗೋದಿಲ್ಲ ಆ ತರ ಬಿಡು ಹುಡ್ಗ ಚೆನ್ನಾಗೇ ಇರ್ತಾನೆ ಹೀಗೆ ಬಾತಿ ಮತ್ತು ವಿಷ್ಣು ಹುಡ್ಗ ಹೇಗಿರ್ಬೋದು ಅಂತ ಮಾತಾಡ್ಕೊತಿರುವಾಗ ಹುಡ್ಗನ್ ಕಡೆಯವರು ಬಂದೇ ಬಿಡ್ತಾರೆ ಸೋಮಣ್ಣ ಪರವಾಗಿಲ್ಲ ಹಿಂಗೋ ಬಂದ್ರಲ್ಲ ಬನ್ನಿ ಬನ್ನಿ ಕುತ್ಕೊಳ್ಳಿ ಇನ್ನ ನಿಂತ ಇದರಲ್ಲ ಕುತ್ಕೊಳ್ಳಿ ಅಣ್ಣ ಮಾತಾಡ್ತಿರಿ ಆ ನಮ್ ಹುಡುಗಿ ರೆಡಿ ಆದ್ರೆ ನೋಡ್ತೀನಿ ಇಲ್ಲಿ ಬಾರಮ್ಮ ರೆಡಿ ಆಗ್ಲಿ ನಾವು ಮೊದಲು ಮಾತಾಡ್ಬಿಡೋಣ ಪರಿಚಯನೇ ಮಾಡ್ಕೊಂಡಿಲ್ಲ ಅಲ್ಲೇ ಹೋಗ್ತೀನಿ ಅಂತಿದೆಯಲ್ಲ ನೀನು ಇರ್ಲಿ ಇರ್ಲಿ ಅಣ್ಣವರೆ ಪರಿಚಯ ಮಾಡ್ಕೊಳ್ಳೋದಿದ್ದೆ ಅಲ್ವಾ ಅದು ಅಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ ಇವರು ಹುಡುಗನ್ ತಾಯಿ ಇರಬೇಕು ಓಹೋ ಏನವ್ವ ಬರ್ತವ ಇಷ್ಟೊಂದು ಚುರುಕಾಗ್ಬಿಟ್ಟಿದ್ಯಾ ನೀನು ಅಲ್ಲ ನಾನು ಪರಿಚಯನೇ ಮಾಡಿಸ್ಕೊಳೋದು ಬೇಡ ನಿಂಗೆ ನೀನೇ ಕಂಡು ಹಿಡಿದ್ಬಿಟ್ಟಿಯಲ್ಲ ಇನ್ನೇನು ಅಣ್ಣವ್ರೆ ಹುಡುಗನ್ ತಾಯಿ ಅಂತ ಗೊತ್ತಾಗಲ್ವಾ ಹುಡುಗನ ಕಡೆಯಿಂದ ಬಂದಿದ್ದಾರೆ ಅಂದ್ರೆ ಹುಡುಗನ್ ತಾಯಿ ಅಲ್ವಾ ಹಂಗಾದ್ರೆ ಬಿಡು ಹುಡುಗನ್ ತಾಯಿನೇ ಕಂಡು ಹಿಡಿದ್ಮೇಲೆ ಹುಡುಗನ್ ಕಂಡು ಹಿಡಿದಂಗಿರ್ತೀಯಾ ಹಾ ಅಣ್ಣವ್ರೆ ಗೊತ್ತಾಯ್ತು ಗೊತ್ತಾಯ್ತು ಬಿಡಿ ಹುಡ್ಗ ಯಾರು ಅಂತ ಗೊತ್ತಾಯ್ತು ಹುಡ್ಗ ತುಂಬಾ ಲಕ್ಷಣವಾಗಿದ್ದಾರೆ ನನ್ನ ಮಗಳಿಗೆ ಒಳ್ಳೆ ಜೋಡಿ ಅದಕ್ಕೇನೆ ನನ್ನ ಮಗಳು ರೆಡಿ ಆಗಿದ್ದಾಳೆ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದು ನಾನು ಹುಡ್ಗನ್ ತಾಯಿ ಹಾ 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 ಚೆನ್ನಾಗಿದ್ದೀರಾ ಹಾ ನಾನ್ ಚೆನ್ನಾಗಿದ್ದೀನಿ ನೀವು ಹೇಗಿದ್ದೀರಾ ಹಾ ನೋಡಿ ನಾವು ದೇವರ ಅನುಗ್ರಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ ಅಂದಾಗೆ ನಿಮ್ಗೆ ಅವಳಿ ಜೋಡಿ ಮಕ್ಕಳು ಅಂತ ಕೇಳ್ಪಟ್ಟೆ ಹೆಂಗೋ ದೊಡ್ಡ ಮಗಳಿಗೆ ಮದುವೆ ಮಾಡ್ತಿದ್ದೀರಾ ಚಿಕ್ಕ ಮಗಳಿಗೆ ಯಾರಾದ್ರೂ ನೋಡಿ ಮದುವೆ ಮಾಡ್ಬೋದಲ್ಲ ಇಬ್ರುದು ಒಂದೇ ಸತಿ ಮದ್ವೆ ಆಗೋಗುತ್ತಪ್ಪ ಎರಡು ಸತಿ ಯಾಕೆ ಖರ್ಚು ಅದು ಗಂಗಮ್ಮನವರೇ ನೀವು ಹೇಳೋದು ಸರಿನೇ ನಾವು ನಮ್ಮ ಚಿಕ್ಕ ಈಗಲೇ ಮಾಡಲ್ಲ ಇಬ್ಬರೂ ಒಟ್ಟಿಗೆ ಮನೆಯಿಂದ ಕಳಿಸ್ಬಿಟ್ರೆ ನಮಗೇನೋ ಒಂಥರ ಬೇಜಾರಾಗತ್ತೆ ಆಮೇಲೆ ಇಬ್ರು ಮೇಲೂ ಸರಿಯಾಗಿ ಗಮನ ಕೊಡಕ್ಕಾಗಲ್ಲ ನಾವು ಕೂಡ ಮನೇಲಿ ಇಬ್ಬರೇ ಅಲ್ವಾ ಇರೋದು ಗಂಡ ಹೆಂಡತಿ ಒಬ್ಬಳು ಮಗಳನ್ನ ಮದುವೆ ಮಾಡಿಕೊಟ್ಟು ಇನ್ನೊಬ್ಳು ಮಗಳನ್ನ ಇನ್ನೊಂದು ಸ್ವಲ್ಪ ವರ್ಷ ಆದಮೇಲೆ ಮದುವೆ ಮಾಡಿಕೊಡೋಣ ಒಂದು ಎರಡು ಮೂರು ವರ್ಷ ಆದಮೇಲೆ ಅಂತ ಆಯ್ತು ಬಿಡಿ ಅಂದೇ ಒಂದು ಮಾತು ಇಬ್ರು ಹೆಣ್ಣೆತ್ತಿದೀರ ಕಷ್ಟ ಆಗ್ಬಾರ್ದಲ್ಲ ಅಯ್ಯೋ ಇಲ್ಲಪ್ಪ ನಾವು ಹೆಣ್ಮಕ್ಳನ್ನ ಕಷ್ಟ ಅಂತ ಯಾವತ್ತಿಗೂ ಅನ್ಕೊಂಡಿಲ್ಲ ಕಷ್ಟ ಮತ್ತೆ ಸುಖ ಅನ್ನೋದು ನಾವು ಪಡ್ಕೋ ಬಂದಿರೋದಾಗಿರುತ್ತಲ್ವಾ ಅದನ್ನೆಲ್ಲ ಮಕ್ಳ ಮೇಲೆ ಹೇರಾಕಕ್ಕೆ ನನಗಿಷ್ಟ ಇಲ್ಲ ಹಾ ಏನಪ್ಪಾ ಅವ್ರವ್ರಿಷ್ಟ ನನಗಿರೋದು ಒಬ್ನೇ ಮಗ ಕುಮಾರ ಅಂತ ಇವನ ಹೆಸರು ಓ ಕುಮಾರ ಅಂತನಾಳ್ಸರು ಒಳ್ಳೆ ಹೆಸರು ಅಂದಂಗೆ ಗಂಗಮ್ಮ ನಿಮ್ ಮಗ ಏನ್ ಮಾಡ್ಕೊಂಡಿದ್ದಾರೆ ಇದೇನ್ ವಿಷ್ಣು ಹಿಂಗನ್ಬಿಟ್ಟಲ್ಲ ನೀನಪ್ಪ ಯಾಕೆ ಮಾಡ್ಬೇಕೇಳೋ ಕೆಲಸದಿಟ್ಟು ಕೆಲಸ ಮಾಡ್ತಾರೆ ಅಂದ್ರು ಅಣ್ಣವ್ರೆ ಏನಾದ್ರು ಒಂದು ಚಿಕ್ಕ ಕೆಲ್ಸ ಇದ್ರೆ ಒಳ್ಳೇದು ಅಂತ ಯಾಕೆಂದ್ರೆ ನಾವ್ ಯಾವತ್ತೂ ಇನ್ನೊಬ್ರು ಮೇಲೆ ನಂಬ್ಕೊಂಡು ಇರಬಾರ್ದು ಇಲ್ಲ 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 ಬಿಡಿ ನಮ್ಮ ವಂಶದಲ್ಲಿ ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡಿದ್ದೇ ಇಲ್ಲ ನಾವೇನಿದ್ರು ಕೆಲ್ಸಕ್ಕೆ ಇಟ್ಕೊಂಡೆ ಅಭ್ಯಾಸ ಹಂಗಾಗಿ ನಮ್ಮ ಯಜಮಾನ್ರು ಅಷ್ಟೇನೆ ಯಾರ ಕೈ ಕೆಳಗು ಕೆಲ್ಸ ಮಾಡಕ್ ಹೋಗ್ತಿರ್ಲಿಲ್ಲ ಆದ್ರೆ ಅವ್ರ ದುರದೃಷ್ಟ ಬೇಗ ಹೋಗ್ಬಿಟ್ರು ಇವಾಗ ಅವ್ರು ಮಾಡ್ತಿದ್ ಕೆಲ್ಸನ ನನ್ ಮಗನೇ ನೋಡ್ಕತವನೆ ನೀನ್ ಯಾವ ತರ ಕೆಡ್ಸ್ಕೊತಿ ನಿನ್ ಮಗಳ ಅದೃಷ್ಟ ಹೆಂಗೈತೋ ಹಾಗ ನಡೀತದ್ ಬಿಡು ಹುಡ್ಕನ್ ಮನೆ ಅವ್ರಿಗಂತೂ ಏನು ಕಮ್ಮಿ ಇಲ್ಲ ನಿನ್ ಮಗಳು ಚೆನ್ನಾಗಿ ಇರ್ತಾಳೆ ಸರಿ ಅಣ್ಣ ಆಯ್ತು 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 ಹುಡ್ಗಿನ ಕರೀರಿ ನೋಡೋಣ ಹಾ ಹಾ ಕರಿತೀನಿ ಕರಿತೀನಿ ರೀ ಒಂದ್ ನಿಮಿಷ ಬರ್ತೀರಾ ಯಾಕೆ ಯಾಕೆ ಬರ್ತಿ ಕರ್ದಲ್ಲ ರೀ ಹುಡ್ಗ ತುಂಬಾ ಚೆನ್ನಾಗಿದ್ದಾನಲ್ಲ ಬ್ಲೂ ಕಲರ್ ಶರ್ಟ್ ಅವನೇ ತಾನೆ ಹುಡುಗ ಹೂನೇ ನಾನು ಹೇಳಿಲ್ವಾ ನಮ್ಮ ಸೋಮಣ್ಣ ಚೆನ್ನಾಗಿರೋ ಹುಡುಗನ ನೋಡಿರ್ತಾನೆ ಅಂತ ಹೌದು ರೀ ಹುಡುಗ ತುಂಬ ಲಕ್ಷಣವಾಗಿದ್ದಾನೆ ನಮ್ಮ ಕಾವ್ಯಂಗೆ ಹೇಳಿ ಮಾಡ್ಸಿದ್ದು ಜೋಡಿ ಕಾವ್ಯ ನೋಡಿದ್ರಂತೂ ತುಂಬಾ ಖುಷಿ ಪಡ್ತಾಳೆ ಮತ್ತೆ ಒಪ್ಕೊಂಡೆ ಒಪ್ಕೊಳ್ತಾಳೆ ರೀ ಹ್ಞೂ ಅದನ್ನೆಲ್ಲ ಕರ್ದೋ ನೀನು ಅಲ್ಲ ನಿನ್ನ ಕರೆದ್ರೆ ಏನ್ ಅಂದ್ಕೊಡೋಣ ಅವರು ಹಾಗಲ್ಲ ರೀ ನನಗೆ ಅವರೇನಾ ಅಂತ ಸ್ವಲ್ಪ ಸಂದೇಹ ಇತ್ತು ಅದಕ್ಕೆ ನಿಮ್ಮನ್ನು ಕರೆದೆ ಇವಾಗ ಅವರೇ ಅಂತ ಗೊತ್ತಾಯ್ತಲ್ಲ ಹುಡುಗ ಇವಾಗ ಸಮಾಧಾನ ಆಯ್ತು ರೀ ಆದರೂ ರೀ ಸ್ವಲ್ಪ ಹುಡುಗರಮ್ಮ ಸ್ವಲ್ಪ ಘಾಟಿ ಅಂತಲ್ವಾ ಏ ಇಲ್ಲ ಏ ಹಳ್ಳಲ್ಲಿ ಇದ್ದಾರಲ್ವಾ ಅದಕ್ಕೆ ಹಂಗೇ ಅದೇನೋ ಸರಿ ರೀ ಆದ್ರೂ ನನ್ನ ಮಗಳು ಒಂದಕಬೇಕಲ್ಲ ಈವ ಒಬ್ಲು ಒಂದಕಳ್ತೆ ಏನು ಹೇಳು ನಮ್ಮ ರೂಮಿ ಆಗಿದ್ರೆ ನಾನು ಯೋಚನೆ ಮಾಡಬೇಕಿತ್ತು ಕಾವ್ಯ ಅಲ್ವಾ ಒಂದಕ ತಳ್ ಬಿಡು ಹೂರಿ ಅದೇ ಸಮಾಧಾನ ನನಗೆ ಈಗ ಮನೆ ಕಡೆ ಅನುಕೂಲವಾಗಿದ್ರೆ ಸಾಕು ನನ್ನ ಮಗಳು ನನ್ನ ತರನೇ ಎಲ್ಲಾನು ಹೊಂದ್ಕೊಂಡು ಹೋಗ್ತಾಳೆ ಹೂ ಹೂ ಇನ್ ಏನೇ ಮಾತಾಡೋದು ಮುಗಿತಾ ನಿಂದು ಹೂ ಹೂ ಮುಗಿತಾ ಅಷ್ಟೇ ಇನ್ನೇನಿಲ್ಲ ಆಯ್ತು ಹೋಗಿ ಮಾತಾಡ್ತೀನಿ ಹೋಗಿ ನಾನು ಹೋಗಿ ಕಾವಿನ್ ಕರ್ಕೊಂಡ್ ಬರ್ತೀನಿ ಓಹೋ ಏನೇ ಕವ್ಯ ನೋಡಕ್ಕೆ ಹುಡುಗನ್ ಮನೆಯವ್ರು ಬರ್ತಾರೆ ಅಂತ ಜ್ಯೂಸ್ ರೆಡಿ ಮಾಡ್ಕೊಂಡ್ ನಿಂತಿದ್ಯಾ ಅದು ಕಲಂಬಿ ಹಣ್ಣಿನ ಜ್ಯೂಸು ಹೂ ಕಣೆ ಮಧ್ಯಾಹ್ನ ಆಯ್ತಲ್ಲ ಬಿಸಿಲು ತುಂಬಾ ಇದೆ ಅದಕ್ಕೆ ಅಮ್ಮನೆ ಕಲಂಬಿ ಹಣ್ಣಿನ ಜ್ಯೂಸ್ನ ಮಾಡಿಟ್ಟಿದ್ದಾರೆ ಹ್ಮ್ ಆಯ್ತಾಯ್ತು ನೀಡಿ ನೀನು ನೋಡಕ್ ಬಂದಿರೋ ಹುಡ್ಗ ಹೇಗಿದಾನೋ ನಾನು ನೋಡ್ತೀನಿ ಈ ನಮ್ಮನೆ ಗೌರಮ್ಮನ ಯಾವ ಗೌರಪ್ಪ ಒಪ್ಕೋತಾನೋ ನೋಡೋಣ ಅಮ್ಮ ಕಾವ್ಯ ರೆಡಿನಾ ನೀನು ಹಾ ಅಮ್ಮ ನಾನ್ ರೆಡಿ ಅವರು ಬಂದಿದಾರಾ ಹೂನಮ್ಮ ಬಂದಿದ್ದಾರ ಕೂರ್ಸಿದೀನಿ ಇಷ್ಟೊತ್ವರೆಗೂ ಮಾತಾಡ್ತಾ ಇದ್ವಿ ಆಮೇಲೆ ಹುಡ್ಗ ನೋಡಕ್ಕೆ ತುಂಬಾ ಲಕ್ಷಣವಾಗಿದ್ದಾನೆ ಕಣಮ್ಮ ನೀನು ನಿಜವಾಗ್ಲೂ ಖಂಡಿತವಾಗ್ಲು ಇಷ್ಟಪಟ್ಟೆ ಪಡ್ತೀಯ ನೋಡು ಹಾ ಹಾ ನಾನು ನೋಡ್ತೀನಿ ಕಾವ್ಯ ನೋಡಕ್ ಬಂದಿರ ಹುಡ್ಗ ಎಷ್ಟು ಹ್ಯಾಂಡ್ಸಮ್ ಆಗಿದಾನೋ ಅಂತ ಹಾ ನೀನ್ ನೋಡ್ಬೇಕಾದ್ದೆ ನೀನಂತೂ ಮದ್ವೆ ಒಪ್ಕೊಳ್ಳಿಲ್ಲ ಆಯ್ತು ಬಾ ನಿಮ್ ಅಕ್ಕಗ್ ನೋಡಕ್ ಬಂದಿರ ಹುಡುಗನಾದ್ರೂ ನೋಡುವಂತೆ ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ ಕಮ್ಮಿ ಅಲ್ಲ ಕಣೆ ರಮ್ಯಾ ನೋಡು ಹುಡ್ಗನ ಅವ್ನ ಅಂದ ನೋಡು ಅವನ್ ಚಂದ ನೋಡು ನಮ್ ಕಾವ್ಯ ಅಂತೂ ಅದೃಷ್ಟ ಮಾಡಿದಾಳೆ ಮನೆ ಕಡೆ ಎಷ್ಟು ಅನುಕೂಲವಾಗಿದ್ದಾರೆ ಗೊತ್ತಾ ಕೈಗೊಬ್ರು ಕಾಲ್ಗೊಬ್ರು ಹಾಳಂತೆ ಹುಡುಗನೇ ಏನು ಕೆಲಸ ಮಾಡೋದಿಲ್ವಂತೆ ಎಲ್ಲ ಅವನೇ ಅಂತೆ ನೋಡ್ಕೊಳ್ಳೋದು ಮನೇಲಾಗ್ಬೋದು ತೋಡ್ತಾಲ್ ಆಗ್ಬೋದು ಗೊತ್ತಾ ಕೆಲಸ ಮಾಡೋದಿಕ್ಕೆ ಹಬ್ಬಾ ನಾವಂತೂ ಅಷ್ಟು ಇರ್ಲಿಲ್ಲ ನನ್ನ ಮಗಳು ಕಾವ್ಯನಾದ್ರೂ ಚೆನ್ನಾಗಿರ್ಲಿ ನನ್ನ ಮಗಳು ಕಾಲ್ಗುಣದಿಂದ ಆ ಮನೆ ಇನ್ನೂ ತುಂಬೋಗುತ್ತೆ ಅಮ್ಮ ನಾನು ಆ ಮನೆಗೆ ಹೋದ್ಮೇಲೆ ಎಲ್ಲರಿಗೂ ಒಳ್ಳೇದಾಗತ್ತಲ್ವಾ ಹೂ ಮಗಳೇ ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ ಹಾ ಒಳ್ಳೇದಾಗತ್ತೆ ಒಳ್ಳೇದಾಗುತ್ತೆ ಅಷ್ಟು ಹ್ಯಾಂಡ್ಸಮ್ ಆಗಿದ್ದಾನ ಹುಡುಗ ಅಂದ್ಮೇಲೆ ಏಳ್ತರ ಗೌರಮ್ಮನ್ ಒಂಥರ ಇದ್ರೆ ಮೂರೇ ದಿನ ಅಷ್ಟೇ ಏ ರಮ್ಯಾ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ನಿನಗೆ ಗೊತ್ತಾಗೋದಿಲ್ಲ ಅಲ್ವಾ ಪಾಪ ಇವತ್ತಿದ್ದೀನೋ ಅವಳನ್ನು ಗೋಳಿ ಕೋಯಲ್ಲ ನೀನು ನೋಡುವಂತೆ ಇರು ಅವಳು ಹೇಗಿರ್ತಾಳೆ ನೀನು ಹೇಗಿರ್ತೀಯಾ ಅಂತ ಅಯ್ಯೋ ಅಯ್ಯೋಧ್ಯರೇ ಏನು ಹೇಳ್ದೆ ನನಗೆ ನದೇ ಕೆಲಸನ ಅವಳನ್ನ ಯಾವಾಗಲೂ ಮೂರು ಹೊತ್ತು ಗೋಳಿ ಕಂಗೆ ಕೂತ್ಕೊಳ್ಳೋದು ಏನೋ ಮಾತಿಗನ್ನಪ್ಪ ಸ್ವಲ್ಪನಾದರೂ ಬದಲಾಗ್ಲಿ ಅಂತ ಅವಳು ನಾನಿರೋದೇ ಗೌರವಂತರ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ ಗೊತ್ತಾಗುತ್ತೆ ಬಿಡಿ ನಾಳೆ ದಿನ ಅವಳು ಹೇಗಿರ್ತಾಳೆ ನಾನು ಹೇಗಿರ್ತೀನಿ ಅಂತ ಕಾವ್ಯ ನೀನು ಅವಳ ಮಾತಿಗೆಲ್ಲ ತಲೆ ಕಣಮ್ಮ ಬಾ ನೀನು ನೋಡು ರಮ್ಯಾ ನೀನ ಇಲ್ಲೇ ಇರು ನೀನೇನ ಅಲ್ಲಿ ಬಂದು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀನು ಹಂಗು ಹುಡುಗನ ನೋಡ್ಬೇಕು ಅಂತ ಅಂದ್ರೆ ದೂರದಿಂದರೇ ನೋಡು ಅಲ್ಲಿಗೆ ಮಾತ್ರ ಬರ್ಬೇಡ ಯಾಕೆ ಯಾಕೆ ಬರ್ಬಾರ್ದು ನಿನ್ಗ ಅವೆಲ್ಲ ಗೊತ್ತಾಗೋದಿಲ್ಲ ಬರ್ಬೇಡ ಅಂತ ಹೇಳ್ತಿದ್ದೀನಲ್ಲ ಇಲ್ಲೇ ಇರು ಹಾಗಂತ ಹೇಳ್ತಾ ಭಾರತಿ ತನ್ನ ಚಿಕ್ಕ ಮಗಳನ್ನ ಅಡಿಗೆ ಇರಿಸ್ತಾಳೆ ಅಮ್ಮ ಕಾವ್ಯ ಬಾರಮ್ಮ ನೀನು ಜ್ಯೂಸ್ ಕೊಡು ಬಾ ಅಮ್ಮ ಯಾರ್ಯಾರು ಬಂದಿದ್ದಾರಮ್ಮ ಆಗೋ ಹುಡುಗ ಮತ್ತೆ ಅವ್ರ ಜೊತೆ ಯಾರೋ ಒಂದು ಹುಡುಗ ಇದ್ದಾನೆ ಅವನು ಅವರ ಫ್ರೆಂಡ್ ಇರ್ಬೋದು ಆಮೇಲೆ ಹುಡುಗರ ಅಮ್ಮ ಬಂದಿದ್ದಾರೆ ಕಣಮ್ಮ ಮತ್ತೆ ಆಮೇಲೆ ಗೊತ್ತಲ್ಲ ಸೋಮಣ್ಣ ನಮ್ಮ ಸೋಮಣ್ಣ ಬಂದಿದ್ದಾರೆ ಓ ಹೌದಾ ಸರಿ ನಮ್ಮ ಆಯಿತು ಸರಿ ಸರಿ ಬಾ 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 ಜ್ಯೂಸ್ ಬಾ ಹಾಗಂತ ಹೇಳ್ತಾ ಭಾರತಿ ತನ್ನ ದೊಡ್ಡ ಮಗಳನ್ನ ಕರ್ಕೊಂಡು ಹೋಗ್ತಾಳೆ ಇಲ್ಲಿಗೆ ಇವತ್ತಿನ ಸ್ಟೋರಿ ಮುಗಿಯುತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ನೀವೆಲ್ಲ ತಪ್ಪದೇ ನೋಡಬೇಕು ಅಂದರೆ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ಮತ್ತೆ ನಾವು ಹಾಕೋ ವಿಡಿಯೋಸ್ನ ನೀವು ತಪ್ಪದೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್ನೆಲ್ಲ ಶೇರ್ ಮಾಡಿ ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಬಬಾಯ್